Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ವರಲಕ್ಷ್ಮಿ ಹಬ್ಬಕ್ಕೆ ದೇವ್ರ ಪಾತ್ರೆ ಎಲ್ಲ ತೊಳಿತಾ ಇದ್ದೀವಿ. ಸ್ಟಾರ್ಟ್ ಮಾಡ್ತಾ ಸ್ಟಾರ್ಟ್ ಮಾಡಿದ್ದೀವಿ. ಇವಾಗ ಬೆಳಿಗ್ಗೆನೇ ಎದ್ದು ಎಲ್ಲ ದೇವ್ರನ್ನೆಲ್ಲ ತೆಗೆದು ಇನ್ನು ಇವಾಗ ವಾಶ್ ಮಾಡಬೇಕು, ದೇವ್ರ ಮನೆ ಎಲ್ಲ Cleaning ಮಾಡಬೇಕು, ದೇವ್ರನ್ನೆಲ್ಲ ತೊಳೆದು ವರಲಕ್ಷ್ಮಿ ಹಬ್ಬಕ್ಕೆ ಏನೇನು ದೀಪ ಅದೆಲ್ಲ ಅದೆಲ್ಲ ತೊಳೆದು ಎಲ್ಲ ರೆಡಿ ಮಾಡ್ಕೊಬೇಕು. ಇವಾಗ ಬೆಳಿಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾರು ಸ್ಕಿಪ್ ಮಾಡ್ದಿರಾ ಪ್ಲೀಸ್ ವಾಚ್ ಮಾಡಿ. ಹೊಸಬ್ರು ಯಾರು ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ನೋಡಿ.
ಇವತ್ತು ಟಿಫನಿಗೆ ಬಂದು ಹೆಸ್ರು ಬೇಳೆ ಅನ್ನ ಮಾಡಿ ಮಾಡಿದ್ದೀವಿ. ಪೊಂಗಲ್ ಯಾವ ಥರ ಮಾಡ್ತೀವೋ ಇದು ಡಿಫ್ರೆಂಟಾಗಿ ಸ್ವಲ್ಪ ಬೇರೆ ಥರ ಉದುರುದ್ರಾಗಿರತ್ತೆ, ತುಂಬ ಚೆನ್ನಾಗಿರತ್ತೆ ತಿನ್ನೋಕ್ಕೆ. ಚಟ್ನಿಯಲ್ಲಿ ಚಟ್ನಿ ಹಾಕ್ಕೊಂಡು ತಿನ್ಬೋದು. ಇವತ್ತು ಹೆಸ್ರುಬೇಳೆ ಅನ್ನ ಮಾಡಿದ್ದೀವಿ. ಬೆಳಿಗ್ಗೆನೇ ಟಿಫನ್ ರೆಡಿ ಆಯಿತು. ಬಾಕ್ಸ್ಗೆ ಕ್ಯಾರಿಯರ್ ರೆಡಿ ಮಾಡಿದ್ದೀನಿ. ಅಂದರೆ ನಮ್ಮ ಮಾವವರು ಆಚೆ ಕಡೆ ಹೋಗ್ತಾಯಿದ್ರು, ಬಾಕ್ಸ್ಗೆಲ್ಲ ಕ್ಯಾರಿಯರ್ ರೆಡಿ ಆಗೈತೆ.
ನೀನಿರೋ ತನಕ ಚೆನ್ನಾಗಿರ್ತದೆ ನೋಡಿ.
ಪೈಂಟ್ ಹೊಡ್ಸೋಕ್ಕೋಸ್ಕರ ಮೇಲೆ ಕಾರಿನ ಮೇಲೆ ಎಲ್ಲ ಸ್ಟೂಲೆಲ್ಲ ಕಟ್ಕೊಂಡು ಒಂದಿಬ್ಬರು ಒಂದು ಮೂರು ಜನ ನಾಲ್ಕು ಜನ ಹೋಗಿ ಬರ್ತಾರೆ. ಆಮೇಲೆ ದೇವ್ರ ಮನೇಲೆಲ್ಲ ಇವಾಗ ದೇವ್ರನ್ನೆಲ್ಲ ತೆಗಿಬೇಕು, ದೇವ್ರನ್ನ ತೊಳಿಬೇಕಲ್ವ, ಅದಕ್ಕೆ ದೇವ್ರನ್ನೆಲ್ಲ ದೇವ್ರ ಮನೆಯೆಲ್ಲ Cleaning ಮಾಡಬೇಕು. ಇವಾಗೆಲ್ಲ ಸ್ಟಾರ್ಟ್ ಮಾಡ್ಬೇಕು ನಾವು.
ನಾವು ಮನೆ ದೇವ್ರಿಗೆ ಹೋಗ್ತೀವಲ್ವ, ನಾಗರು ಮಾಡೋ ಜಾಗದಲ್ಲಿ ಸ್ವಲ್ಪ ಎಲ್ಲ ಆಲ್ಟ್ರೇಷನ್ ಮಾಡಿಸ್ತಾ ಇದ್ದೀವಿ ಒಂದು ವೀಕಿಂದ. ನಮ್ಮ ಮಾವವ್ರು ಹೋಗಿ ಎಲ್ಲ ಕ್ಲೀನಾಗಿ ಮಾಡಿಸ್ತಾವ್ರೆ. ಇದು ಅಂದರೆ ನಾಗರು ಮಾಡೋ ಒಬ್ಬ ಹಳೆಯ ಸಬ್ಸ್ಕ್ರೈಬ್ಸ್ ಯಾರ್ಯಾರು ನೋಡಿದಾರೋ ಅವ್ರಿಗೆಲ್ಲ ಗೊತ್ತಾಗಿರತ್ತೆ. ನಾವು ನಾಗರು ಮಾಡೋ ಜಾಗದಲ್ಲಿ ಅದೆಲ್ಲ ಸ್ವಲ್ಪ ಎಲ್ಲ ಕ್ಲೀನಾಗಿ ಕಲ್ಲುಗಳು ಹಾಕಿ ಸಿಮೆಂಟೆಲ್ಲ ಹಾಕಿ ಎಲ್ಲ ಆಲ್ಟ್ರೇಷನ್ ಮಾಡಿಸ್ತಾ ಇದ್ದೀವಿ ನಾವು. ನಮ್ಮ ಮಾವವ್ರು ಬೆಳಿಗ್ಗೆ ಏಳು ಗಂಟೆಗೆಲ್ಲ ಹೋಗ್ತಾರೆ, ಸಂಜೆ ಏಳುವರೆ ಎಂಟು ಗಂಟೆಗೆ ಬರ್ತಾರೆ. ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ. ಅಂದರೆ ಇಲ್ಲಿಂದ ಒಂದು ಟೂ ಅವರ್ಸ್ ಮೇಲಾಗುತ್ತೆ ನಮಗೆ ಹೋಗಿ ಡೈಲಿ ಹೋಗಿ ಮಾಡಿಸಿ ಮಾಡಿಸ್ತಾವ್ರೆ. ಇವತ್ತು ಇವತ್ತು ಬಂದು ಒಂದು ವೀಕಿಂದ ಆಯಿತು. ಇವತ್ತು ಬಂದು ಪೈಂಟಿಂಗ್ ಮಾಡೋಕ್ಕೆ ಅಂದ್ಬಿಟ್ಟು ಇವಾಗ ಹೋದರು. ಇವಾಗ ಟಿಫನ್ ಎಲ್ಲ ರೆಡಿ ಮಾಡ್ಕೊಡ್ತೀವಿ ಬೆಳಿಗ್ಗೆನೆ ಬಾಕ್ಸ್ಗೆ ಹಾಕ್ಕೊಂಡು ಹೋಗಿ ಅಲ್ಲೇ ಕೆಲಸದವ್ರನ್ನೆಲ್ಲ ಕರ್ಕೊಂಡು ಹೋಗಿ ಅಲ್ಲೇ ಮಾಡಿಸ್ಕೊಂಡು ವಾಪಸ್ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ. ಬೆಳಿಗ್ಗೆ ಹೋದರೆ ಸಂಜೆ ಬರ್ತಾರೆ. ಮಿನಿಮಮ್ ಒಂದು ವೀಕಿಂದ ಮಾಡ್ತಾರೆ. ಇವತ್ತು ಬಂದು ಲಾಸ್ಟು. ಇವತ್ತು ಪೈಂಟಿಂಗ್ ಐತೆ. ಪೈಂಟಿಂಗ್ ಆದಮೇಲೆ ಈ ವೀಕೆಲ್ಲ ಇನ್ನೊಂದು ಟೆನ್ ಡೇಸ್ ಒಳಗಡೆ ಹೋಗಿ ನಾವು ಪುಣ್ಯ ಮಾಡಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಬರಬೇಕು.
ಎಲ್ಲ ದೇವ್ರ ಮನೆಯಲ್ಲೆಲ್ಲ ತೆಗ್ದಿದ್ದೀವಿ, ಇನ್ನು Cleaning ಮಾಡಬೇಕು. ನೋಡಿ, ಈ ಥರ ದೀಪ ಇರತ್ತಲ್ವ, ಈ ದೀಪದ್ದು ಹೊಗೆ ಇರತ್ತೆಲ್ಲ, ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡಬೇಕು. ನಮ್ಮ ಯಜಮಾನ್ರು ಚೌಡಮ್ಮನ್ನೆಲ್ಲ ರೆಡಿ ಮಾಡ್ಕೊತವ್ರೆ, ಎಲ್ಲ ತೆಗೆದು ವಾಶ್ ಮಾಡೋಕ್ಕೆ. ನೋಡಿ, ಫುಲ್ ನಿದ್ದೆಗಣ್ಣಾಗ್ಬಿಟ್ಟವ್ರೆ, ಫುಲ್ ನಿದ್ದೆ ಬರ್ತೈತೆ.
ಮುಖವಾಡ ಚೆನ್ನಾಗಿ ವಾಶ್ ಮಾಡ್ತೀವಿ, ಯಾಕಂದರೆ ಪಾಲಿಶ್ ಬರ್ಬೇಕು ಆ ಥರ. ಶಾಂಪು ಫಸ್ಟು ಹುಣ್ಸೆಹಣ್ಣು ಹಾಕ್ತೀವಿ, ಹುಣ್ಸೆಹಣ್ಣು ಆದಮೇಲೆ ಕಾರ್ತಿಕ ಶಾಂಪು ಹಾಕಿ ಚೆನ್ನಾಗಿ, ಅಂದರೆ ಬ್ರಷ್ ಹಿತ್ತಾಳಿ ಬ್ರಷ್ ಸಿಕ್ಕತ್ತೆ ನಿಮಗೆ ಸ್ಟೋರ್ಸಲ್ಲೆಲ್ಲ ಹಿತ್ತಾಳಿ ಬ್ರಷ್ಷು, ಅದು ತೊಗೊಂಬಂದು ಚೆನ್ನಾಗಿ ಬ್ರಷ್ ಮಾಡಿದ್ರೆ ಕ್ಲೀನಾಗಿ ಬೆಳ್ಳಕ್ಕಾಗತ್ತೆ. ನೋಡಿ, ನಮ್ಮ ಯಜಮಾನ್ರು ಪರ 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 ಅನ್ನಿಸಿ ಬ್ರಷ್ ಮಾಡ್ತಾವ್ರೆ, ಯಾಕಂದರೆ ಶೈನಿಂಗ್ ಬರಬೇಕು. ಪಾಲಿಶ್ ಆಗ್ದಂಗೆ ಇದ್ರೇ ತುಂಬ ಚೆನ್ನಾಗಿರೋದು. ನಾವು ಸಿಹಿ ನೀರಲ್ಲಿ ವಾಶ್ ಮಾಡ್ತೀವಿ, ಬಿ ಅಂದರೆ ಬಿಸ್ಲರಿ ನೀರಲ್ಲಿ ವಾಶ್ ಮಾಡ್ತೀವಿ. ನೀರು ಹಾಕಿ ನೀರು ಹಾಕಿ ಚೆನ್ನಾಗಿ ಬ್ರಷ್ ಮಾಡಿದ್ರೆ ಕ್ಲೀನಾಗೆ ಪಾಲಿಶ್ ಆಗ್ದಂಗೆ ಇರುತ್ತೆ. ಎಲ್ಲ ದೇವ್ರನ್ನೂ ಅಷ್ಟೇ ನಾವು ಇದೇ ಥರ ವಾಶ್ ಮಾಡ್ತೀವಿ, ಕ್ಲೀನ್ ಆಗುತ್ತೆ, ಪಾಲಿಶ್ ಆಗ್ದಂಗೆ ಇರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ದೇವರೆಲ್ಲ. ಫಸ್ಟ್ ಬಂದು ಹುಣ್ಸೆಹಣ್ಣು ಹಾಕ್ಕೊತೀವಿ, ಮತ್ತು ಕಾರ್ತಿಕ ಶಾಂಪು ಇಷ್ಟೇ. ಬೇ ಇದು ಇಷ್ಟು ಬಿಟ್ಟರೆ ಬೇರೆ ಏನೂ ಯೂಸ್ ಮಾಡಲ್ಲ ನಾವು. ಇಷ್ಟೆಲ್ಲ ಹಾಕಿ ನಾವು ಕ್ಲೀನಾಗಿ ವಾಶ್ ಮಾಡ್ಕೊತೀವಿ. ಹಿತ್ತಾಳಿ, ಬೆಳ್ಳಿ, ತಾಮ್ರ ಪ್ರತಿಯೊಂದು ಐಟಮ್ಸ್ ಅಷ್ಟೇ ಇದರಲ್ಲೇ ನಾವು ವಾಶ್ ಮಾಡೋದು. ನೋಡಿ, ಇದು ಇವಾಗ ಕ್ಲೀನಾಗಿ ಒರೆಸಿದ್ದೀವಿ.
ಮುಖವಾಡ ಎಲ್ಲ ಎಲ್ಲ ಕ್ಲೀನ್ ಮಾಡಿದ್ದೀವಿ.
ಅಂದರೆ ಕ್ಲೀನಾಗೆ ಬಟ್ಟೆಯಲ್ಲಿ, ಬನೀನ್ ಬಟ್ಟೆನಾಗಲಿ ಬಿಳಿ ಬಟ್ಟೆಯಲ್ಲಿ ಚೆನ್ನಾಗಿ ತಿಕ್ಕಿದ್ರೆ ಪಾಲಿಶ್ ಬಂದಂಗೆ ಬರುತ್ತೆ.
ಅರ್ಶಿನ ಕುಂಕುಮ ಇಡಬೇಕು ಇವಾಗ. ಇದು ವರಲಕ್ಷ್ಮಿ ಹಬ್ಬಕ್ಕೆ ರತ್ನಂ ಸಿಲ್ಕ್ಸ್ ರತ್ನಂ ಸಿಲ್ಕಲ್ಲಿ ತಂದಿರೋ ಸೀರೆ ಇದು. ಇದು ವರಲಕ್ಷ್ಮಿ ಹಬ್ಬಕ್ಕೆ ವೇರ್ ಮಾಡೋಕ್ಕೆ ಅಂದ್ಬಿಟ್ಟು, ಡ್ರೆಪ್ ಮಾಡ್ಸೋಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ನೋಡಿ, ಎರಡು ಬಿಂದಿಗೆ ನೀವು ವೈಭವಲಕ್ಷ್ಮಿದ್ ನೋಡಿರ್ಬೋದು. ಈ ಥರ ಎರಡು ಬಿಂದಿಗೆ ನಾವು ಸ್ಟಿಕ್ ಮಾಡಿ ಕೆಳಗಡೆ ಒಂದು ಮೇಲೆ ಒಂದು.
ಎಷ್ಟು ಒಂದು ಎರಡು ಬಿಂದಿಗೆ ಆದರೆ ದೊಡ್ಡದು ಬರುತ್ತೆ, ಸಿಂಗಲ್ ಆದರೆ ಚಿಕ್ಕದು ಬರುತ್ತೆ.
ಫಸ್ಟ್ ಬಂದು ದೊಡ್ಡದು ಬರುತ್ತೆ, ಅದ್ರ ಮೇಲೆ ಬಂದು ಚಿಕ್ಕದು ಬರುತ್ತೆ. ಒಂದೇ ಥರ ಎರಡು ಇಡಬಾರ್ದು, ಕೆಳಗಡೆ ಚಿಕ್ಕ ಕೆಳಗಡೆ ದೊಡ್ಡದು ಮೇಲ್ಗಡೆ ಚಿಕ್ಕದು ಬರುತ್ತೆ. ನೀವು ನೋಡಿರ್ಬೋದು ವೈಭವಲಕ್ಷ್ಮಿ ಪೂಜೆದು. ಆ ಥರ ನಾವು ಅಂದರೆ ಸ್ಟಿಕ್ ಇಟ್ಟು ಪ್ಲಾಸ್ಟರ್ ಮಾಡಿ ಆಮೇಲೆ ಸ್ಯಾರಿ ಡ್ರೇಪ್ ಮಾಡ್ತೀವಿ. ಈ ಸ್ಯಾರಿ ಬಂದು ಇದು ಬ್ರೌನ್ ಕಲರ್ ಬಂದಿರೋದು. ಇದು ಬ್ರೌನು ಮತ್ತು ಇದು ಲೈಟ್ ಪರ್ಪಲ್, ಅಷ್ಟೊಂದು ಕಲರ್ ಗೊತ್ತಾಗ್ತಾ ಇಲ್ಲ. ಸಿಲ್ವರ್ ಮತ್ತು ಗೋಲ್ಡ್, ಲೈಟ್ ಗೋಲ್ಡ್ ಬಂದಿರೋದು. ಇದು ಪಲ್ಲು ಬಂದು ಮೆರೂನ್ ಬಂದೈತೆ.
ಜಾಗ ಬಿಡಿ, ಜಾಗ ಬಿಡಿ,
ಹ್ಮ್.
ರೋಡಲ್ಲಿ ತುಂಬ ಶಬ್ದ ಇತ್ತು, ಯಾಕಂದರೆ ರೋಡ್ ಓಪ ಅಂದರೆ ಸಿಮೆಂಟ್ ಓಪನ್ ಮಾಡಿ ಪೈಪ್ಸ್ ಹಾಕ್ತಾಯಿದ್ರು, ಸಿಕ್ಕಾಪಟ್ಟೆ ಶಬ್ದ ಇತ್ತು. ನಾವು ರೇಷ್ಮೆ ಸ್ಯಾರಿದು ಬ್ಲೌಸ್ ಕಟ್ ಮಾಡ್ತಾ ಇದ್ದೀವಿ. ಬ್ಲೌಸ್ ಪೀಸ್ ಕಟ್ ಮಾಡೋದ್ರಿಂದ ನಾವು ಬ್ಲೌಸ್ ಹಾಕೋಕ್ಕಾಗೋದು, ಬ್ಯಾಂಗಲ್ ಸಿಕ್ಕಿ ಬ್ಲೌಸ್ ಹಾಕ್ಬೇಕಲ್ವ, ಅದಕ್ಕೋಸ್ಕರ ಇದು ಕಟ್ ಮಾಡ್ಕೊತಾ ಇದ್ದೀವಿ. ಈ ವಿಡಿಯೋಸ್ ಬಂದು ನಾನು ಡೈಲಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಇವಾಗ ಇವತ್ತು ಬಂದು ನಾನು ಇವತ್ತು ದೇವ್ರ ಪಾತ್ರೆ ವಾಶ್ ಮಾಡಿರೋದು. ಇವತ್ತು ಹೂವಕ್ಕೆ ಹೋಗ್ತಾರೆ ನೈಟ್ ಬಂದು, ಬುಧವಾರದಿಂದ ಬುಧವಾರ, ಗುರುವಾರ, ಶುಕ್ರವಾರ ಡೈಲಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಮೀ ಬೇರೆ ದಿವಸದ್ದೆಲ್ಲ ಒನ್ ಡೇ ಬಿಟ್ಟು ಒನ್ ಡೇ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಇವಾಗ ರೀಸೆಂಟಾಗಿ ಡೈಲಿ ಅಪ್ಡೇಟ್ ಮಾಡ್ತಾ ಇದ್ದೀನಿ, ಯಾರು ಮಿಸ್ ಮಾಡ್ದಿರಾ ಪ್ಲೀಸ್ ವಾಚ್ ಮಾಡಿ. ಇವತ್ತು ಬಂದು ನಾವು ದೇವ್ರ ಪಾತ್ರೆ ಮನೆ Cleaning ಅಂದರೆ ಮನೆ ಕ್ಲೀನಿಂಗ್ದು ಒಂದು ಹಿಂದಿನ ವಿಡಿಯೋಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ಬಂದು ದೇವ್ರ ಪಾತ್ರೆ ಮತ್ತು ಮಾರ್ಕೆಟ್ಗೆ ಹೂವಕ್ಕೆ ಹೋಗ್ತಾರೆ, ಅದು ಅಪ್ಲೇ ಅಪ್ಡೇಟ್ ಅಪ್ಡೇಟ್ ಮಾಡ್ತಾ ಇದ್ದೀನಿ. ನಾಳೆ video ಬಂದು ವರಲಕ್ಷ್ಮಿ ಹಬ್ಬದ್ದು ಡೆಕೋರೇಷನ್ ಅಪ್ಡೇಟ್ ಮಾಡ್ತೀನಿ. ಇನ್ನು ಇದು ಬಂದು ವರಲಕ್ಷ್ಮಿ ಹಬ್ಬದ್ದು ಹಬ್ಬ ಮೂ ತ್ರೀ ಡೇಸ್ದು ಕಂಟಿನ್ಯೂ ಆಗಿ ಮೂರು ದಿವಸನೂ ನಾಲ್ಕು ದಿವಸ ಅಪ್ಡೇಟ್ ಮಾಡಿಬಿಡ್ತೀನಿ. ಯಾರು ಮಿಸ್ ಮಾಡ್ದಿರಾ ಪ್ಲೀಸ್ ವಾಚ್ ಮಾಡಿ. ಸ್ವಲ್ಪ ಆಚೆ ಮೇ ಆಚೆ ಕೆಲಸದ ಮೇಲೆ ಆಚೆ ಹೋಗಿದ್ರು. ನಾನು ಸ್ವಲ್ಪ ಫೋಟೋಸ್ ಎಲ್ಲ ಫಸ್ಟು ದೇವ್ರ ಮನೇಲಿ ಎಲ್ಲ ಐಟಮ್ಸು ತೆಗ್ದ್ಬಿಡ್ತೀವಿ, ಅಂದರೆ ಫೋಟೋಸು ವಿಗ್ರಹ ಎಲ್ಲ ತೆಗ್ದಿಕ್ಬಿಡ್ತೀವಿ. ಫಸ್ಟ್ ಏನು ಬಂದು ಫೋಟೋಸ್ ಕ್ಲೀನ್ ಮಾಡ್ಕೊಂಬಿಡ್ತೀವಿ. ಫೋಟೋಸ್ ಎಲ್ಲ ತ್ಯಾವದ ಬಟ್ಟೆಯಲ್ಲಿ ಒರೆಸಿ ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಅದನ್ನ ಜೋಡಿಸ್ಕೊಂಡ್ಬಿಡ್ತೀವಿ. ನಮ್ಮದು ಬಂದು ದೇವ್ರ ಮನೆ ದೊಡ್ಡದು, ಅಂದರೆ ಫೋಟೋಸು ಎಲ್ಲ ತುಂಬ ಜಾಸ್ತಿನೇ ಆಯ್ತಲ್ವ, ಅದಕ್ಕೋಸ್ಕರ ನಾವು ಒಂದೊಂದೇ ಒಂದೊಂದೇ ನಾವು ಮಾಡ್ಕೊತೀವಿ. ಫಸ್ಟು they ಫೋಟೋಗೆ ಕುಂಕುಮ ಅರ್ಶಿನ ಕುಂಕುಮ ಇಡಬೇಕು. ಫಸ್ಟ್ ಬಂದು ಗಂಧದ ಪೌಡರ್, ಅರ್ಶಿನ ಕುಂಕುಮ ಗಂಧದ ಪೌಡರು ಹಾಲು ಮಿಕ್ಸ್ ಮಾಡ್ಕೊತೀವಿ. ಹಾಲು ಮಿಕ್ಸ್ ಮಾಡ್ಕೊಂಡ್ರೆ ಎಷ್ಟು ದಿವಸ ಆದ್ರೂ ಉದುರೋಗಲ್ಲ. ನಾನು ತುಂಬ ಲಾಗ್ಸ್ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ, ತುಂಬ ವೀಡಿಯೋಸೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಫಸ್ಟು ಬಂದು ನಾನು ಫೋಟೋಸ್ಗೆಲ್ಲ ಫಸ್ಟು ದೇವ್ರ ಮನೆ ಸಾರಿಸ್ಕೊಂಡು ಫೋಟೋಸ್ ಒರೆಸ್ಕೊಂಡು ಫಸ್ಟು ಅರ್ಶಿನ ಕುಂಕುಮ ಇಟ್ಟು ಆಮೇಲೆ ದೇವ್ರ ಮನೇಲಿ ಜೋಡಿಸ್ಕೊಂಡ್ಬಿಡ್ತೀವಿ. ಆಮೇಲೆ ಬಂದು ನಾವು ದೇವ್ರ ಪಾತ್ರೆ ಎಲ್ಲ ವಾಶ್ ಮಾಡಿದ್ದೀವಿ. ಸ್ವಲ್ಪ ನಾವೆಲ್ಲ ಬಟ್ಟೆಲಿ ಒರೆಸಿ ಸ್ವಲ್ಪ ಬಿಸಿಲಲ್ಲಿ ಇಕ್ಕಿರ್ತೀವಿ, ಯಾಕಂದರೆ ಚೆನ್ನಾಗಿ ಒಣಗಬೇಕು. ಒಣಗಿದ್ರೆ ಕ್ಲೀನಾಗಿ ಅದಾದಮೇಲೆ ನಾನು ವಿಗ್ರಹಗಳಿಗೆ ಫ ಅರ್ಶಿನ ಕುಂಕುಮ ಇಟ್ಕೊಂಡು ಸಹ ಜೋಡಿಸ್ಕೊತೀವಿ. ದೇವ್ರ ಪಾತ್ರೆ ಏನೋ ನಮಗೆ ಹತ್ತೂವರೆ ಹನ್ನೊಂದು ಗಂಟೆಗೆಲ್ಲ ಫುಲ್ಲು ಅಂದರೆ ಆಗೋಯಿತು. ಇವತ್ತು ಸ್ವಲ್ಪ ಲೇಟ್ ಆಗ್ತೈತೆ, ಏನು ಕೆಲಸನೂ ಮಾಡೋಕ್ಕಾಗ್ತಾಯಿಲ್ಲ ನಮ್ಮ ಕೈಯಲ್ಲಿ. ಫಸ್ಟು ಅರ್ಶಿನ ಆಗ್ತಾಯಿಲ್ಲ, ಒಂದೊಂದು ಒಂದೊಂದೇ ಮಾಡ್ಕೊತಾ ಇದ್ವಿ. ಸ್ವಲ್ಪ ಹೊತ್ತು ಕುತ್ಕೊತೀವಿ, ಮಾಡ್ತೀವಿ, ಕುತ್ಕೊತೀವಿ, ಮಾಡ್ತೀವಿ, ಆ ಥರ ಆಗ್ತಾಯಿತ್ತು. ಆಮೇಲೆ ಟಿಫನ್ ಮಾಡಿಬಿಡೋಣ ಅಂದ್ಬಿಟ್ಟು ಇವತ್ತು ಹೆಸ್ರುಬೇಳೆ ಅನ್ನ ಮಾಡಿದ್ದೆ. ಹೆಸ್ರುಬೇಳೆ ಅನ್ನಕ್ಕೆ ತಟ್ಟೆ ಇಡ್ಲಿ ತೊಗೊಂಬಂದಿದ್ವಿ. ಒಬ್ರು ರೈಸ್ ಬಾತು, ತಟ್ಟೆ ಇಡ್ಲಿ, ಬೋಂಡ ತರಿಸ್ಕೊಂಡು ಟಿಫನ್ ಮಾಡಿದ್ವಿ. ನಮ್ಮ ಯಜಮಾನ್ರು ಅಂದರೆ ಕಳ್ಸಕ್ಕೆ ಅದೇ ಫೋಟೋಕ್ಕೆ ಇಡೋಕ್ಕೆ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಪೇಪರ್ ಕಟ್ಟಿಂಗಲ್ಲಿ ಕಟ್ ಮಾಡಿಕೊಟ್ರು. ಅಂದರೆ ಅರ್ಶಿನ ಕುಂಕುಮ ಇಡೋಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ನಮಗೆ ಕೈಯಲ್ಲಿ ಇಡಬೇಕಂದ್ರೆ ಆ ಶೇಪ್ ಬರಲ್ಲಲ್ವ.
ಇಡ್ತಾ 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 ನಮ್ಗೆ ಶೇಪ್ ಬರುತ್ತೆ. ಸ್ವಲ್ಪ ಫಾಸ್ಟಾಗಿ ಇಡಬೇಕು ಅಂದರೆ ಪೇಪರ್ ಕಟ್ಟಿಂಗ್ ಮಾಡಿಕೊಂಡು ನಿಮಗೆ ನಾರ್ಮಲ್ ಹಂಗೆ ಕಟ್ಟಿಂಗ್ ಮಾಡ್ಬೋದು. ನಿಮಗೆ ಬಂದಿಲ್ಲ ಅಂದರೆ ಫಸ್ಟು ನಾನು ಹೇಳ್ಕೊಡ್ತಾ ಇರೋದು ಅಂದರೆ ಡ್ರಾಯಿಂಗ್ ಮಾಡಿಕೊಂಡು ಕಟ್ ಮಾಡ್ಕೊಬೋದು. ನಿಮಗೆ ಸರ್ವಿಸ್ ಇದ್ದರೆ ಕಟ್ ಮಾಡ್ಕೊಂಬಿಡ್ಬೋದು, ಆರಾಮಾಗಿ ಕಟ್ ಮಾಡ್ಕೊಬೋದು. ಎಲ್ಲ ಆಯಿತು. ಅರ್ಶಿನ ಕುಂಕುಮ ಇಟ್ವಿ. ನಾನು ಇದು ಅರ್ಶಿನ ಕುಂಕುಮ ಇಟ್ಟಿರೋದು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಯಾರು ಮಿಸ್ ಮಾಡ್ದಿರಾ ಶಾರ್ಟ್ಸು ನೋಡಿ ಚೆಕ್ ಮಾಡಿ ಪ್ಲೀಸ್ ನೋಡಿ. ಆಮೇಲೆ ದೇವ್ರಿಗೆ ಇವಾಗ ಫೋಟೋಸ್ ಎಲ್ಲ ನಾನು ಜೋಡಿಸ್ಕೊಂಡ್ ಜೋಡಿಸಿರೋದೆಲ್ಲ ಆಯಿತು. ಇವಾಗ ನಾನು ಫಸ್ಟ್ ಇವಾಗ ಎಲ್ಲ ವಿಗ್ರಹ ಕಳ್ಸಕ್ಕೆಲ್ಲ ಫೋ ಅರ್ಶಿನ ಕುಂಕುಮ ಇಟ್ಟು ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಇವಾಗ ಇಷ್ಟು ಜೋಡಿಸ್ಕೊಂಬಿಟ್ರೆ ನಮ್ಗೆ ಒಂದಷ್ಟು ಕೆಲಸ ಮುಗ ಮುಗ್ದೋಗತ್ತೆ. ಇನ್ನು ಅಡುಗೆ ಮಾಡಬೇಕು. ನಾನಿವಾಗ ಒನ್ ಓ ಕ್ಲಾಕ್ ಆಗ್ತೈತೆ, ಅಡುಗೆ ಮಾಡಬೇಕು, ಪ್ರಿಪೇರ್ ಮಾಡ್ಕೊಬೇಕು. ಅಡುಗೆ ಪ್ರಿಪೇರು ಟೊಮೆಟೊ ಗೊಜ್ಜು ಮಾಡೋಣ ಅಂದ್ಬಿಟ್ಟಿದ್ದೀನಿ. ರೆಡಿ ಮಾಡಿ ಊಟ ಮಾಡಬೇಕು. ಊಟ ಆದಮೇಲೆ ಮಿಕ್ಕಿರೋ ಕೆಲಸ ಮಾಡ್ಕೊಬೇಕು. ಊಟ ಎಲ್ಲ ಆಯಿತು. ಇವಾಗ ಚೌಡಮ್ಮನ್ನ ನಮ್ಮ ಯಜಮಾನ್ರು ಬಂದು ರೆಡಿ ಮಾಡಿದ್ರು. ಬ್ಲೌಸ್ ಪೀಸ್ ಹಾಕಿ ಮಿಕ್ಕಿರೋದು ಆ ಬೆಳ್ಳಿ ಐಟಮ್ ಎಲ್ಲ ಹಾಕಿ ಇವಾಗ ದೇವ್ರ ಮನೇಲಿ ಇಟ್ಟಿದ್ದೀವಿ. ದೇವ್ರ ಮನೇಲಿ ಇಟ್ಟು ಮನೆ ನೀವು ನೋಡಬೇಕಾಗಿತ್ತು, ನಾನು ಆ ವೀಡಿಯೋನೇ ಹಾಕಲಿಲ್ಲ, ಅಷ್ಟು ಮಿಸ್ಸಿ ಆಗ್ಬಿಟ್ಟಿತ್ತು ನಮ್ಮ ಮನೆ, ಅಷ್ಟು ಹೇಳೋಕ್ಕೆ ಆಗಲ್ಲ, ಅಷ್ಟು ಇದಾಗೋಗಿತ್ತು. ಎಲ್ಲ ಕ್ಲೀನ್ ಮಾಡಿದ್ವಿ.
వెనకంతా ఏమో కుచ్చిపిస్తాండారు.
ಕ್ಲೀನ್ ಮಾಡೋವಾಗ ನಾನು ವೀಡಿಯೋಸೇ ಮಾಡಲಿಲ್ಲ. ನಾನು ಕ್ಲೀನ್ ಮಾಡಿ ಇದು ಟೇಬಲ್ ತರಿಸಿದ್ದೀವಿ ನಾವು.
ఇదా నువ్వు కాళ్ళు తగ్గుతుంది.
ಏನು ಅಂದರೆ ಹೋದ ವರ್ಷ ಹಿಂದಿನ ವರ್ಷ ಎಲ್ಲ ನಮ್ಮದೇ ಟೇಬಲಲ್ಲಿ ಇಟ್ಟಿದ್ವಿ.
విని మాణిక్యం పైన
ಅಂದರೆ ನಾವೇ ಮಾಡಿಸಿರೋದು. ನಾವು ಅಂದರೆ ರೂಮಲ್ಲಿ ಇಕ್ಕಿರ್ತೀವಿ, ಮಾಡಿ ಮೇಲೆ ರೂಮಲ್ಲಿ ಇಕ್ಕಿರ್ತೀವಿ. ಈ ಸತಿ ಬಂದು ಡಿಫ್ರೆಂಟಾಗಿ ಮಾಡೋಣ ಅಂದ್ಬಿಟ್ಟು ಇದು ಅಂದರೆ ಇದು ತರಿಸಿದ್ದೀವಿ, ಅಂದರೆ ಬಾಡಿಗೆಗೆ ತರಿಸಿದ್ದೀವಿ. ಈ ಟೇಬಲ್ ಹಾಕಿ ಈ ಟೇಬಲ್ ಮೇಲೆ ಲಕ್ಷ್ಮಿನ ಚೌಡಮ್ಮನ ಕುಂಡಿಸೋಣ ಅಂದ್ಬಿಟ್ಟು ನಮ್ಮ ಯಜಮಾನ್ರು ಇದನ್ನ ಚೆನ್ನಾಗಿ ವಾಶ್ ಮಾಡ್ತಾಯಿದ್ರು.
కాలు కాళ్ళు మీ ఫోన్ వస్తానే ఉంటుంది కదా.
ಅಂದರೆ ಎಲ್ಲ ತೊಳೆದಿರ್ತಾರೆ, ಏನು ಮಾಡಿರ್ತಾರೆ ಅಂದ್ಬಿಟ್ಟು ಕ್ಲೀನಾಗೆ ಸೋ ಸೋಪು ಎಲ್ಲ ಹಾಕಿ ವಾಶ್ ಮಾಡಿಸಿ ಇವಾಗ ಒಳಗಡೆ ಇಕ್ಕಿದ್ದೀವಿ.
ఈ మూల జత పిచ్చిరండి, మధ్యలో పెడతారు ఇప్పుడే.
ಇವಾಗ ಎಲ್ಲ ಇಲ್ಲೆಲ್ಲ ಕಸ ಗುಡಿಸಿ ಎಲ್ಲ ಕ್ಲೀನಾಗಿ ಕಸ ಗುಡಿಸಿ ಸಾರಿಸಿದ್ದೀವಿ. ಯಾಕಂದರೆ ಎಲ್ಲ ಇವಾಗೆ ಜೋಡಿಸ್ಕೊತಾ ಇದ್ದೀವಿ.
ఆడేమన్నా కావాలంటే ఎత్తుకోనండి.
ಆದಷ್ಟು ಆಚೆ ಕಡೆ ಇತ್ತಲ್ವ, ಈ ಒಳಗಡೆ ಇಟ್ಕೊಂಡ್ಬಿಟ್ರೆ ಒಂದು ಕೆಲಸ ಮುಗಿಯತ್ತೆ. ಇನ್ನು ಇದು ಆಗೋ ಅಷ್ಟೊತ್ತಿಗೆ ನಮಗೆ ಟೂ ಅವರ್ಸ್ ತ್ರೀ ಅವರ್ಸ್ ಮೇಲೆ ಆಗ್ತಾ ಇತ್ತು. ಹುಡುಗರು ಬರ್ತಾರೆ, ನಮ್ಮ ಮನೇಲೆ ಹುಡುಗರು ಇದ್ದಾರೆ, ಹುಡುಗರು ಬರ್ತಾರೆ, ಎಲ್ಲ ಕೈ ಹಾಕ್ತಾರೆ, ನಮ್ಮ ಜೊತೆ ಎಲ್ಪ್ ಮಾಡ್ತಾರೆ, ಎಲ್ಲರೂ ಬರ್ತಾರೆ. ಇಂಥವ್ರು ಯಾರು ಬರಲ್ಲ ಅನ್ನಂಗಿಲ್ಲ, ನಮಗೆಲ್ಲ ಎಲ್ಪ್ ಮಾಡಿಕೊಡ್ತಾರೆ ಮಕ್ಕಳು ನೋಡಿ.
ಏಯ್, ಇವ್ರು ಯಾರು?
ಕಾಲು ಕಾಲು
ಏ ಮಲಗಿಸಿ ಮಲಗಿಸಿ
ಸಂಪೈತೆ. ಒಂದ್ರ ಮೇಲೆ ಒಂದ್ ಇಕ್ಬಿಡ್ರಿ ಇವಾಗ ಸದ್ಯಕ್ಕೆ.
ನಿಮಿಷ.
ಇವಾಗ ದೇವ್ರ ಮನೇಲೆಲ್ಲ ಕ್ಲೀನ್ ಆಗೈತೆ, ಎಲ್ಲ ಜೋಡಿಸ್ಕೊಂಡಿದ್ವಿ ನೋಡಿ. ಚೌಡಮ್ಮನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಇವತ್ತು ಬೆಳಿಗ್ಗೆಯಿಂದ ಫುಲ್ಲು. ಇನ್ನು ಅರ್ಶಿನ ಕುಂಕುಮ, ಇನ್ನು ದೀಪ್, ಇನ್ನು ಈ ದೀಪಗಳಿಗೆಲ್ಲ ಅರ್ಶಿನ ಕುಂಕುಮ ಇಡಬೇಕು. ಇನ್ನು ಅರ್ಶಿನ ಕುಂಕುಮ ಇಟ್ಟಿಲ್ಲ, ಇನ್ನು ಮುಖವಾಡಕ್ಕೆ ಇಡಬೇಕು. ಇವಾಗ ದೇವ್ರ ಮನೇಲೆಲ್ಲ ಆದಷ್ಟು ರೆಡಿ ಆಗೈತೆ. ಇನ್ನು ಕಳ್ಸ ಕಳ್ಸಕ್ಕೆ ಎಲೆ ಇಡಬೇಕು. ಮತ್ತು ಇನ್ನು ಇಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇನ್ನು ಇದೆಲ್ಲ ಮಿಕ್ಕಿರೋದು ನಾಳೆ ಮಾಡ್ಕೊಬೇಕು. ಆದಷ್ಟು ಏಯ್ಟಿ ಪರ್ಸೆಂಟ್ ರೆಡಿ ಆಗೈತೆ ದೇವ್ರ ಮನೆ ನೋಡಿ. ಎಲ್ಲ ಹೆಂಗಾಗ್ಬಿಟ್ಟಿದ್ದೀವಿ ಏನಂದರೆ ಇವತ್ತು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ ಬೆಳಗಿಂದ. ಇವಾಗ ನಾವು ದೇವ್ರನ್ನ ಕುಂಡಿಸೋಕ್ಕೋಸ್ಕರ ಅಂದರೆ ಪೀ ಏమంటారు దీనికి, ಪೀಠನಾ?
ಹಾ, ಅಲ್ಲಿ ವೆರಿ ಗುಡ್. ಟೀ ಟೀ
ಆ ಟೀಪಾಯಿ ತರಿಸಿದ್ದೀವಿ ನಾವು.
ಓ ಇರೇನ ಮೇಲೆ ಹೋಗೋ.
ಮೂರು ಟೀಪಾಯಿ. ಅದರಲ್ಲಿ ಆಮೇಲೆ ಅಡ್ಜಸ್ಟ್ ಮಾಡಬೇಕು. ಸಿಕ್ಕಾಪಟ್ಟೆ ತೂಕ ಐತೆ, ಎಲ್ಲ ಎತ್ಕೊಂಬಂದು, ಯಾಕಂದರೆ ಕ್ಲೀನಾಗಿ ತೊಳೆದು ಇಡ್ತೀವಿ, ದೇವ್ರನ್ನ ಇಡೋದಲ್ವ, ಅದಕ್ಕೋಸ್ಕರ.
ಇರ ಮಲ್ ಎತ್.
ಕಾಲು ಕಾಲು
ಇರ್ಲಿ ಇರ್ಲಿ. ಸ್ಟೆಪ್ ಹೈಟ್ ಸೇರ್ಸ್ಕೊಂಬಿಡೋದು ಇದೆ.
ಹ್ಞೂ.
ಆದಷ್ಟು ಎಲ್ಲ cleaning ಮಾಡಿದ್ವಿ. ಶಾಪಿಂದ ಬಂದರು, ಊಟ ಮುಗಿಸ್ಕೊಂಡು ಇವಾಗ ಮಾರ್ಕೆಟ್ಗೆ ಹೋಗ್ತಾವ್ರೆ. ಒಂಬತ್ತು ಒಂಬತ್ತುವರೆಗೆಲ್ಲ ಮಾರ್ಕೆಟ್ಗೆ ಹೋಗಿ ಹಾಗೆ ಶಾಪಿಂಗ್ ಮಾಡಿಕೊಂಡು ಬರ್ತಾರೆ. ನೈಟ್ ಎಲ್ಲ ಇರತ್ತೆ. ವರಲಕ್ಷ್ಮಿ ಹಬ್ಬಕ್ಕೆ ಮಾತ್ರ ಫುಲ್ ನೈಟ್ ಇರತ್ತೆ. ಅಂದರೆ
ಹೇ.
ಏನ್ಮಾ ಚಪಾತಿ ಸುಡು,
ಹ್ಮ್.
ನನಗ್ ಬೇಡ, ಚಪಾತಿ ಸುಡು.
ಏನು?
ಚಂದ ಅಲ್ಲ ತಾ ಇಷ್ಟೊತ್ತಿಗೆ.
ಏ, ಹತ್ತು ಗಂಟೆಗೆ ಸ್ಟಾರ್ಟ್ ಅಲ್ಲಿ.
ಮಿಕ್ಕಿರೋ ದಿವಸ ಎಲ್ಲ ಎರಡು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಒಂದು ಗಂಟೆ ಎರಡು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಇವತ್ತು ವರಲಕ್ಷ್ಮಿ ಹಬ್ಬಕ್ಕೆ ಮಾತ್ರ ನೈಟ್ ಫುಲ್ ಇರುತ್ತೆ, ಶಾಪಿಂಗ್ ಮಾಡ್ಬೋದು. ಯಾರೇ ಹೋದ್ರೂ ನೀವು ಯಾವ ಟೈಮಲ್ಲೂ ಹೋದ್ರೂ ಫುಲ್ ಶಾಪಿಂಗ್ ಮಾಡ್ಬೋದು. ತರಕಾರಿ ಮಾರ್ಕೆಟಲ್ಲನಾಗಲಿ, ಹೂವಿನ ಮಾರ್ಕೆಟಲ್ಲನಾಗಲಿ ಶಾಪಿಂಗ್ ಮಾಡ್ಬೋದು. ಇವತ್ತು ಇವಾಗ ಹೋಗ್ತಾವ್ರೆ ನನ್ನ ಮಗ, ನಮ್ಮ ಯಜಮಾನ್ರು ಪ್ರಕಾಶ್ ಅವರು ಚಿಕ್ಕಪೇಟೆಯಲ್ಲೇ ಇದ್ದರು, ಅವ್ರ ಕೆಲ್ಸದ ಮೇಲೆ ಹೋಗಿದ್ರು, ಅವ್ರು ಅಲ್ಲೇ ಇದ್ದಾರೆ. ಮಾರ್ಕೆಟಿಗೆ ಬಂದಿದ ತಕ್ಷಣ ಶಾಪಿಂಗ್ ಮಾಡ್ತಾವ್ರೆ. ಅಂದರೆ ಹೂವು ಎಲ್ಲ ತೊಗೊತಾವ್ರೆ. ಫಸ್ಟು ದಿಂಡುಗಳು ತೊಗೊತಾರೆ, ಆಮೇಲೆ ಫ್ಯಾನ್ಸಿ ಹೂವು. ಫ್ಯಾನ್ಸಿ ಹೂವು ಬಂದು ಎಷ್ಟಿರತ್ತೆ ಅಷ್ಟೊಂದು ಇರತ್ತೆ. ಫ್ಯಾನ್ಸಿ ಹೂವು ಎಲ್ಲ ತುಂಬ ಇರತ್ತೆ,
ತುಂಬ ಇರುತ್ತೆ. ನಿಮ್ಗೆ ಯಾವ್ದು ಬೇಕಾಗಿದ್ರೂ ಸೆಲೆಕ್ಟ್ ಮಾಡಿಕೊಂಡು ತೊಗೊಬೋದು. ಮತ್ತು ನಾವು ಫಸ್ಟ್ ಬಂದು ದಿಂಡುಗಳು ತೊಗೊಂಡು ಆಮೇಲೆ ಫ್ಯಾನ್ಸಿ ಹೂವು ತೊಗೊತಾರೆ. ನಮ್ಮ ತಮ್ಮಂದಿರು ಬ ತೊ ಬಂದಿದ್ದರು ಎಲ್ಲ ಹೂವು ತೊಗೊಳಕ್ಕೋಸ್ಕರ. ನಮ್ಮ ಯಜಮಾನ್ರು ಹೋಗಿದ್ರಲ್ವ, ಅವರು ಬಂದಿದ್ದರು ಹೂವು ತೊಗೊಳಕ್ಕೆ.
ಮಾರ್ಕೆಟಿಂದ ಇವಾಗ ಕಾರ್ ಜಸ್ಟ್ ಇವಾಗ ಬಂದರು.
ಲೈಟ್ ಇಲ್ಲ.
ఈడే పెడతారేమో. అవతల పెట్టేదా లోగా పెట్టేదా? నిన్న అవతల పెట్టేదా లోగా పెట్టేదా?
ಅವಳೆಲ್ಲ ಅಲ್ಲ పెట్టిದ.
ಟಿಪ್ಪೆ ಮೇಲೆ ಎಕ್ಬಿಟ್ಟಿರಲ್ಲ.
ಹೂವು ತಗೊಂಬಂದಿದ ತಕ್ಷಣ ನಾವು ಮಲ್ಲಿಗೆ ಹೂವು ಮತ್ತು ಕನಕಾಂಬ್ರ ಎರಡೂ ಅಷ್ಟೇ ನಾವು ಬಾಕ್ಸಲ್ಲಿ ಸ್ಟೋರ್ ಮಾಡ್ಕೊತೀವಿ, ಫ್ರಿಜ್ಜಲ್ಲಿ ಇಡಬೇಕು. ಆ ಕವರಲ್ಲಿ ಮಾತ್ರ ಹಾಕಿ ಇಡಬಾರ್ದು. ಬಾಕ್ಸಲ್ಲಿ ಸ್ಟೀಲಿನ ಸ್ಟೀಲ್ ಬಾಕ್ಸಲ್ಲನಾಗಲಿ ಪ್ಲಾಸ್ಟಿಕ್ ಬಾಕ್ಸಲ್ಲನಾಗಲಿ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಕ್ಬೇಕು. ಹುಷಾರಾಗಿ ಎತ್ತಿಕ್ಬೇಕು, ಇಲ್ಲಾಂದರೆ ಕಲರ್ ಬಂದ್ಬಿಡತ್ತೆ. ನಮ್ಗೆ ಕ್ಲೀನಾಗಿ ಹೆಂಗೆ ಸ್ಟೋರ್ ಮಾಡಿ ಎತ್ತಿಕ್ತೀವೋ ಅಷ್ಟೇ ಹುಷಾರಾಗಿರತ್ತೆ, ಚೆನ್ನಾಗಿರತ್ತೆ. ಮತ್ತು ಮಿಕ್ಕಿರೋ ಹೂವು ದಿಂಡೆಲ್ಲ ತ್ಯಾವದ ಬಟ್ಟೆ ಮಾಡಿ ತ್ಯಾವದ ಬಟ್ಟೆ ಮೇಲೆ ನಾವು ಕ್ಲೀನಾಗಿ ಜೋಡಿಸ್ಕೊಬೇಕು. ಒಂದ್ರ ಮೇಲೆ ಒಂದು ತುಂಬ ಇಟ್ರು ಕೊಳ್ತೋಗುತ್ತೆ, ಒಣಗೋಗುತ್ತೆ. ಹುಷಾರಾಗಿ ನಾವು ಯಾವ ಥರ ತೊಗೊಂಬರ್ತೀವೋ ಆ ಥರನೇ ನಾವು ಸೇಫ್ಟಿ ಮಾಡಬೇಕು. ಇಲ್ಲಾಂದರೆ ಹೂವು ಅಂತೂ ನಮ್ಮ ಕೈಗೆ ಸಿಕ್ಕಲ್ಲ, ಆ ಥರ ಆಗೋಗುತ್ತೆ. ಇದ್ರ ಮೇಲೆ ತ್ಯಾವ ಎಲ್ಲ ಜೋಡಿಸ್ಕೊತಾ ಇದ್ದೀವಿ. ಒಂದ್ರ ಮೇಲೆ ಒಂದು ಜೋಡಿಸ್ಕೊಂಡು ಅದ್ರ ಮೇಲೆ ಇನ್ನೊಂದು ತ್ಯಾವದ ಬಟ್ಟೆ ಕ್ಲೋಸ್ ಮಾಡ್ಕೊತೀವಿ.
ఉన్న మార్కెట్ పోతారా?
ಎರಡು ಮೂರು ದಿವಸ ಆದ್ರೂ ಇರತ್ತೆ. ಇದು ಬಂದು ನಾವು ಬುಧವಾರ ನೈಟ್ ತೊಗೊಂಬರ್ತಾ ಇರೋದು. ಗುರುವಾರ ಅಲಂಕಾರ ಇರತ್ತೆ. ನೈಟ್ ಬಂದು ಗುರುವಾರ ಅಲಂಕಾರ ಇರತ್ತೆ. ಇವಾಗ ಎಲ್ಲ ಎತ್ತಿಕ್ಕಿದ್ದೀವಿ. ಡೆಕೋರೇಷನ್ ಹೂವು ಬಂದು ಬ್ಯಾಗಲ್ಲಿ ಐತೆ. ಕನಕಾಂಬ್ರ ಬಂದು ಬಾಕ್ಸಲ್ಲಿ ಫುಲ್ ಪ್ರೆಸ್ ಮಾಡಬಾರ್ದು, ಲೈಟಾಗಿ ಹಾಕಿ ಇಡಬೇಕು. ಕನಕಾಂಬ್ರನ ಅಷ್ಟೇ ಹುಷಾರಾಗಿ ನೋಡಿ ಎತ್ತಿಕ್ಬೇಕು. ಯಾಕಂದರೆ ಇನ್ ಕನಕಾಂಬ್ರ ಮಲ್ಲಿಗೆ ಹೂವು ತುಂಬ ರೇಟ್ ಅಂತೆ. ಮಿಕ್ಕಿರೋ ಹೂವು ಎಲ್ಲ ನಾರ್ಮಲಾಗಿ ತೊಗೊಬೋದು. ಎಲ್ಲ ಫ್ರಿಜ್ಜಲ್ಲೆಲ್ಲ ಎತ್ತಿಕ್ತಾ ಇದ್ದೀವಿ.
ಇದೇನಿದೆ?
ಅದೇ.
ಎಂತಂಟ?
ఎంత మూడు నాలుగు ఏంటి?
ಮಾರ್ಕೆಟ್ಗೆ ಹೋಗಿ ಹೂವು ತಗೊಂಡು ಮಾರ್ಕೆಟಿಂದ ಇವಾಗ ಬಂದವ್ರು ಎರಡೂವರೆಗೆ. ಇದೆಲ್ಲ ಎತ್ತಿಕ್ಕೋಷ್ಟೊತ್ತಿಗೆ ಮೂರು ಗಂಟೆ ಆಗೈತೆ. ಮಾರ್ಕೆಟ್ಗೆ ಹೋಗಿ ಮಾರ್ಕೆಟಿಂದ ಮಾರ್ಕೆಟ್ಗೆ ಹತ್ತು ಗಂಟೆಗೆ ಹೋಗಿರೋರು ಮಾರ್ಕೆಟಿಂದ ಬರೋಷ್ಟೊತ್ತಿಗೆ ಎರಡೂವರೆ ಎರಡೂವರೆ ಆಯಿತು. ಎಲ್ಲ ಹೂವು ಎಲ್ಲ ತೊಗೊಂಬಂದರು, ಹೂವು ಎಲ್ಲ ತೊಗೊಂಬಂದವ್ರೆ. ಇವಾಗ ಎಲ್ಲ ಜೋಡಿಸಿ ಇನ್ನೇ ಜೋಡಿಸಿರೋದಾಯಿತು. ಇವಾಗ ಮೂರು ಗಂಟೆ ಆಗೈತೆ. ಇವಾಗ ಹೋಗಿ ಮಲ್ಕೊಬೇಕು. ಈ ಆರತಿಗೆಲ್ಲ ಇದು ತೊಗೊಂಬಂದವ್ರೆ
ಪ್ರಕಾಶ್.
ಪ್ರಕಾಶ್ ಅವರ. ಇದು ಚೌಡಮ್ಮನಿಗೆ ಆಮೇಲೆ ದೇವ್ರಿಗೆ ಆರತಿ ಮಾಡೋಕ್ಕೋಸ್ಕರ ಅಯ್ಯೋ ಇದು ಪೂಜೆ ಮಾಡೋಕ್ಕೆ ಆರತಿ ತೊಗೊಂಬಂದವ್ರೆ. ಒಂದರಿಂದ ಹನ್ನೊಂದು ಬರುತ್ತೆ, ಫುಲ್ ಸೆಟ್ ಬರುತ್ತೆ ನಮಗೆ. ಪ್ರಕಾಶ್ ಅನ್ನೋರು ತೊಗೊಂಬಂದವ್ರೆ.
ನಮ್ಮ ಪ್ರಕಾಶ್.
ನಾ ಮಾರ್ಕೆಟ್ಗೆ ಹೋಗಿ ಬಂದು ಇದೆಲ್ಲ ಜೋಡಿಸಿ ಇನ್ನು ಎಲ್ಲ ಎತ್ತಿಕ್ತಾವ್ರೆ. ಇವತ್ತೆಲ್ಲ ಮುಗೀತು. ದೇವ್ರನ್ನೆಲ್ಲ ಚ ತೊಳೆದು ಎಲ್ಲ ಕ್ಲೀನ್ ಮಾಡಿ ಎಲ್ಲ ಜೋಡಿಸಿದ್ದೀವಿ. ಮಾರ್ಕೆಟ್ಗೆ ಹೋಗಿ ಬಂದರು. ಇವತ್ತಿನ video ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾಳೆ video ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನಾಳೆ ವೈಭವಲಕ್ಷ್ಮಿ ಅಯ್ಯೋ ವರಲಕ್ಷ್ಮಿ ಹಬ್ಬದ್ದು ಡೆಕೋರೇಷನ್ ಲಾಗ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರು ಮಿಸ್ ಮಾಡ್ದಿರ ಪ್ಲೀಸ್ ವಾಚ್ ಮಾಡಿ. ಅಲ್ಲೇ ಮಾರ್ಕೆಟಿಂದ ಹೋಗಿ ಬಂದು ಸುಸ್ತಾಗಿ ಒಂದು ನಿಮಿಷ ಕುತ್ಕೊಂಡವ್ರೆ. ಇದು ನೋಡ್ತಾವ್ರೆ, ಆರತಿ ಸೆಟ್ಟು ತೊಗೊಂಬಂದಿರೋದು ನೋಡ್ತಾವ್ರೆ. ನಮ್ಮ ಮನೇಲಿ ಇದ್ದಾರಲ್ವ ಪ್ರಕಾಶ್ ಅನ್ನೋರು ತೊಗೊಂಬಂದಿರೋದು ಇದು ದೇವ್ರಿಗೆ ಆರತಿ ಮಾಡೋಕ್ಕೋಸ್ಕರ. ಕಡಪ ಬನ್ನಿ ನನ್ನ.
ಹ್ಮ್.